ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ ಜ್ಯೋತಿಷ ವಾಸ್ತುತಜ್ಞ ಮಂಜುನಾಥ್ ಗುರುಜಿ. ವೀಕ್ಷಕರೇ ನೋಡಿ, ತುಂಬ ಜನಕ್ಕೆ ಮನೆಯ ಮುಖ್ಯ ದ್ವಾರದಿಂದ ಎನರ್ಜಿ ಬರುವಂಥದ್ದು ಎಲ್ಲ ಸಾಮಾನ್ಯವಾಗಿ ಗೊತ್ತಿರುವಂಥದ್ದು. ಕೆಲವರಿಗೆ ದಕ್ಷಿಣದ ಡೋರ್ ಇದ್ದಾಗ, ಅಂದರೆ ದಕ್ಷಿಣದ ಒಂದು ಸೈಟ್ ಇದ್ದಾಗ ದಕ್ಷಿಣಕ್ಕೆ ಡೋರ್ ಇಡಬೇಕಾಗುತ್ತೆ, ಪಶ್ಚಿಮ ರಸ್ತೆ ಬಂದಾಗ ಪಶ್ಚಿಮಕ್ಕೆ ಡೋರ್ ಇಡಬೇಕಾಗುತ್ತೆ. ಅನಿವಾರ್ಯವಾಗಿ ನೋಡಿ, ದಕ್ಷಿಣ ಡೋರ್ ಇಟ್ಟವರಿಗೆ ತುಂಬ ಒಂದು ತೊಂದರೆಗಳು, ಅಂದರೆ ಕೋರ್ಟ್ ಕೇಸ್ ಆಗಿರ್ಬೋದು, ಒಂದು ಹೆಲ್ತ್ ಇಶ್ಯೂಸ್ ಆಗಿರ್ಬೋದು, ತುಂಬ ಅಡಚಣೆ ಅಂತ ಹೇಳ್ತೀವಿ. ದಕ್ಷಿಣ ನೈಋತ್ಯದಲ್ಲಿ ತುಂಬ ಅನುಭವಿಸ್ಬಿಟ್ಟಿರ್ತಾರೆ ಅವರ ಒಂದು ದಕ್ಷಿಣ ಬಾಗಿಲದ ವಿಚಾರದಲ್ಲಿ. ಕೆಲವೊಬ್ಬರು ಪಶ್ಚಿಮದಲ್ಲಿ ಇಟ್ಟಿರ್ತಾರೆ, ಪಶ್ಚಿಮದಲ್ಲಿದ್ದಾಗೂ ಅವರಿಗೆ ಸಾಲ ಸೋಲುಗಳು ಜಾಸ್ತಿ ಇರುತ್ತೆ, ಮತ್ತೆ ಯಾವಾಗಲೂ ಏನೋ ಒಂಥರ ಸದಾ ಮಾನಸಿಕ ಚಿಂತೆ ಅಂತ ಹೇಳ್ತೀವಿ. ಸೊ ಇದಕ್ಕೆ ಸಿಂಪಲ್ ಪರಿಹಾರ ಇಷ್ಟೇ. ನಾವು ಒಂದು ಮ್ಯಾಪಲ್ಲೂ ಕೂಡ ಈ ರೀಲಲ್ಲಿ ತೋರಿಸ್ತಾ ಇದ್ದೀವಿ. ನೀವು ದಕ್ಷಿಣದಲ್ಲಿ ಡೋರ್ ಇಡಲೇಬೇಕು ಅಂತಂದಾಗ ತುಂಬ ಮುಖ್ಯವಾಗಿ S3 S4 ಅನ್ನೋ ಒಂದು ಎಂಟ್ರೆನ್ಸ್ ಬರುತ್ತೆ. ಈ ಮ್ಯಾಪ್ ಪ್ರಕಾರದಲ್ಲಿ S3 ಯಲ್ಲಿರುವಂಥದ್ದು ವಿತಸ್ತ ಮತ್ತು S4 ಬಂದು ಬೃಹಸ್ಪತಿಯ ಅಂತ ಒಂದು ದೇವರು ಬರೋದ್ರಿಂದ ಆ ಒಂದು ದ್ವಾರ ಬಾಗಿಲು ದಕ್ಷಿಣದಲ್ಲಿ ಇಟ್ಟರೆ ಅಲ್ಲೇ ಇಡಬೇಕು. ಮತ್ತೆ ಪಶ್ಚಿಮದಲ್ಲಿ ಇಟ್ಟಾಗ W3 W4 entrance ಅಂತ ನಾವು ತಗೊಂತೀವಿ. W3 ಅಂತ ಬಂದರೆ ಸುಗ್ರೀವ ದೇವತಾ ಬರುತ್ತೆ, ಮತ್ತೆ W4 ಬಂದರೆ ಪುಷ್ಪದಂತಹ ಅಂತ ಒಂದು ದೇವತೆ ಬರುತ್ತೆ. ಸೊ ಅಲ್ಲಿ ನೀವು ಎಂಟ್ರೆನ್ಸ್ ಇಟ್ಟಾಗ ಈ ಎಲ್ಲ ಇದರಿಂದ ಅಡಚಣೆಗಳಾಗುತ್ತೆ. ಈಗ ನೀವು ಎಂಟ್ರೆನ್ಸ್ ಇಟ್ಟಿಲ್ಲ, ಏನು ಮಾಡಬೇಕು ಅಂದರೆ ಇರೋ ಎಂಟ್ರೆನ್ಸ್ಗೆ ಒಂದು ಕಾಪರ್ ಪಟ್ಟಿನ ಹಾಕಿ ಬ್ಲಾಕ್ ಮಾಡಿ ಈ ಎಂಟ್ರೆನ್ಸಲ್ಲಿ ಡೋರ್ ಓಪನ್ ಮಾಡಿ ನಿಮಗೆ ತುಂಬ ಒಳ್ಳೆಯದಾಗುತ್ತೆ. ನಿಮ್ಮನೆ ವಾಸ್ತು ಪ್ರಕಾರದಲ್ಲಿ ಕಮೆಂಟ್ ಮಾಡಿ ಇದರ ವಿಚಾರವಾಗಿ. ಧನ್ಯವಾದಗಳು.